ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ತಂತ್ರದಲ್ಲಿ ಏನು ತಿಳಿಸ್ತಾ ಇದ್ದೀನಂದರೆ, ಬೆಳ್ಳುಳ್ಳಿಯಿಂದ ವೀಕ್ಷಕರೇ ಮತ್ತು ಒಂದು ಲವಂಗದಿಂದ ಬಲಿಷ್ಠವಾದ ಸರಳವಾದ, ನೀವು ಯಾರನ್ನಾದರೂ ಅಂದರೆ ನಿಮಗೆ ಯಾರನ್ನಾದರೂ ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನಿಮ್ಮ ಮಾಡೋ ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ಒಂಥರ ನೋಡ್ತಾ ಇದ್ದಾರೆ, ನಿಮ್ಮ ಕೆಲಸದ ಮೇಲೆ ನಿಮಗೆ ಫೋಕಸ್ ಆಗ್ತಾ ಇಲ್ಲ, ಇವರು ಈ ಥರ ಮಾಡ್ತಾ ಇದ್ದಾರೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಏನಂದರೆ ಏನಿಲ್ಲ, ಸರಳವಾದ ಒಂದು ಲವಂಗ ಒತ್ತು ಮತ್ತು ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಆ ಬೆಳ್ಳುಳ್ಳಿ ಮೇಲೆ ನೀವು ಯಾರ ವ್ಯಕ್ತಿ ನಿಮಗೆ ತುಂಬ ಕಾಡ್ತಾ ಇದ್ದಾರೆ ಅಂತ ಅನಿಸಿದ್ರೆ ಅವರ ಹೆಸರನ್ನು ಬೆಳ್ಳುಳ್ಳಿ ಮೇಲೆ ಬರೆದ ನಂತರ ಮೇಲೆ ಭಾಗದಲ್ಲಿ ಲವಂಗವನ್ನು ಚುಚ್ಚಿಬಿಟ್ಟು ಅವರ ಹೆಸರನ್ನು ತಗೊಂಡ್ಬಿಟ್ಟು ಒಂದು ಮಂತ್ರ ಹೇಳ್ತಾನೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ ಶತ್ರುನಾಶಂ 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 ಸ್ವಾಹ ಅಂತ ಈ ಮಂತ್ರ. ಈ ಮಂತ್ರವನ್ನು ಈ ಥರ ಹೇಳಿಬಿಟ್ಟು ವೀಕ್ಷಕರೇ, ನೀವು ಯಾವ ಜಾಗದಲ್ಲಿ ಕೆಲಸ ಮಾಡ್ತೀರಾ, ಅವರು ಯಾವ ಜಾಗದಲ್ಲಿ ಕೆಲಸ ಮಾಡ್ತಾರೆ, ಅವರು ಮಾಡೋ ಕೆಲಸದ ಜಾಗದಲ್ಲಿ ಅಂದರೆ ಕೆಲಸ ಮಾಡೋ ಜಾಗದಲ್ಲಿ ವೀಕ್ಷಕರೇ ಈ ಒಂದು ವಸ್ತುವನ್ನು ಒಂದು ಹಾಳೆಯಲ್ಲಿ ಮಡಚಿಬಿಟ್ಟು ಮತ್ತು ಅವ್ರಿಗೆ ಗೊತ್ತಾಗಬಾರ್ದು ಅಂದರೆ ಅಲ್ಲಿ ಅವರು ಓಡಾಡೋ ಜಾಗದಲ್ಲಿ ಬಿಸಾಕಿ, ಇಷ್ಟೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅವರು ಯಾವ ಜಾಗದಲ್ಲಿ ಓಡಾಡ್ತಾರೆ ನೋಡಿ, ಆ ಜಾಗದಲ್ಲಿ ಸಂಪೂರ್ಣವಾಗಿ ಅದನ್ನು ಮುರಿದ್ಬಿಟ್ಟು ಬಿಸಾಕಿ ಸಾಕು. ನೀವು ನೋಡಿ ಅವರಾಗಿ ಅವರೇ ನಿಮ್ಮ ಹತ್ರ ದೂರ ಆಗಿಬಿಡ್ತಾರೆ.